चोद साला, नहीं ಬೋಸುಡಿಕೆ, don't tell anything to my staff. How dare you touch his T-shirt? Police जाके डराएगा क्या बहनचोद? तेरी माँ बहनचोद, रंडी की औलाद, रंडी की औलाद। इसके नीचे से पैदा किया तेरा बाप। मुझे भी ऐसे ही किया। खोल के क्या करता है रात को तेरी माँ के साथ बहनचोद? क्या नहीं है। कपड़ा उतार के नंगा करूंगी तुझे इधर।
ನೀನ್ ರೆಕಾರ್ಡ್ ಅಡ್ಡ ಬರಬೇಡಪ್ಪ, ನೀನ್ ನಿಂತ್ಕೋ ಹಿಂದೆ. ನೀನ್ ಎಲ್ಲಿಂದನೋ ಬಂದ್ ಆಟ ಆಡ್ಬೇಡಪ್ಪ ಇಲ್ಲಿ. ಮಾರ್ವಾಡಿ ಮಾರ್ವಾಡಿ ಆಟಗಳು ನನ್ನ ಹತ್ರ ಬೇಡ. ಅರ್ಥ ಆಗ್ತಾ ಇದೆಯಾ? ಹಾ? ಮಾತಾಡು, ಮಾತಾಡು, ಮಾತಾಡಾಯ್ತು. Don't touch my phone. Phone ಹಚ್ಬಾರ್ದು. ಬೇಡ. ನಾನ್ ಕೇಳ್ತಾ ಇರೋದು, ಇದನ್ನ ಹೆಂಗ್ ಹಾಕಿದ್ರಿ ನೋಡಿ ಸ್ನೇಹಿತರೆ, ಇದು ಪಬ್ಲಿಕ್ ಇದು.
ಮಾರ್ವಾಡಿಗಳ ಅಟ್ಟಹಾಸ. ಬೆಂಗಳೂರಿನಲ್ಲಿ ಮಾರ್ವಾಡಿಗಳ ಅಟ್ಟಹಾಸ ಹೇಗಿದೆ ನೋಡಿ. ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣನ ಮೇಲೆ ಹಲ್ಲೆ. ಮಾರ್ವಾಡಿಗಳು ಕನ್ನಡದ ರೂಪೇಶ್ ರಾಜಣ್ಣನ ಮೇಲೆ ಹಲ್ಲೆ ಮಾಡುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಎಷ್ಟು ರೀತಿ ಬಾಯ್ ಬಾಯ್ ಬಡ್ಕೊಂಡ್ರೆ ಈ ಕನ್ನಡಿಗರಿಗೆ ಒಂದು ಕಿಂಚಿತ್ತೂ ಸಹ ನಮ್ಮ ಕನ್ನಡ ನಾಡಿನ ಪರಿಸ್ಥಿತಿ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ. ಇಡೀ ಬೆಂಗಳೂರನ್ನ ಆವರಿಸ್ಕೊಂಡಿರುವಂತಹ ಉತ್ತರ ಭಾರತೀಯರು, ಬಿಹಾರ, ಉತ್ತರ ಪ್ರದೇಶದವರು, ಏನು ಅಸ್ಸಾಂನವರು, ಇವರೆಲ್ಲ ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ಈ ಮಾರ್ವಾಡಿಗಳು ಕನ್ನಡಿಗರ ಉದ್ಯಮ ಮತ್ತು ಉದ್ಯೋಗಗಳನ್ನ ಕಸಿತಾ ಇದ್ದಾರೆ. ಕನ್ನಡಿಗರ ಉದ್ಯಮ ಮತ್ತು ಉದ್ಯೋಗಗಳನ್ನ ಕಸಿತಾ ಇದ್ದಾರೆ. ಒಂದು ಸಮಯದಲ್ಲಿ ಬರೀ ಗಿರ್ವಿ ಅಂಗಡಿ ಇಟ್ಕೊಂಡಿರುವಂಥವ್ರು ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಇಟ್ಬಿಟ್ಟಿದ್ದಾರೆ. ಯಾಕೆ ಹೋಬಳಿ ಮಟ್ಟ, ಯಾಕೆ ಗ್ರಾಮ ಮಟ್ಟಕ್ಕೂ ಬಂದಿದ್ದಾರೆ, ಗ್ರಾಮ ಮಟ್ಟಕ್ಕೂ ಬಂದಿದ್ದಾರೆ. ಕನ್ನಡಿಗರ ಉದ್ಯೋಗ ಮತ್ತು ಉದ್ಯಮಗಳನ್ನ ಕಸಿತಾ ಇದ್ದಾರೆ. ಆದರೂ ಸಹ ಈ ಕನ್ನಡಿಗರಿಗೆ ಕಿಂಚಿತ್ತಾದ್ರೂ ಪರಿಜ್ಞಾನ ಇಲ್ಲ. ಇವತ್ತು ಕನ್ನಡದ ಹೋರಾಟಗಾರ ರೂಪೇಶ್ ರಾಜಣ್ಣನ ಮೇಲೆ ಹಲ್ಲೆ ಮಾಡ್ತಾರೆ, ಧಮಕಿ ಹಾಕ್ತಾರೆ ಅಂತಂದ್ರೆ ಯಾವ ಪರಿಸ್ಥಿತಿಗೆ ಹೋಗಿದ್ದೀರಿ ನೀವು? ಯಾವ ಪರಿಸ್ಥಿತಿಗೆ ಹೋಗಿದ್ದೀರಿ? ಬನ್ನಿ, ಕರಾವಳಿಯ ಕರ್ನಾಟಕದಲ್ಲಿ, ಕರಾವಳಿಯ ಭಾಗದಲ್ಲಿ ಹಿಂದೆ ಒಂದು ಪ್ರತಿಭಟನೆ ಮಾಡಿದ್ರು ಉಡುಪಿನಲ್ಲಿ. ಉತ್ತರ ಭಾರತೀಯರೇ, ಮಾರ್ವಾಡಿಗಳೇ, ಉಡುಪಿಯನ್ನು ಕರಾವಳಿ ಬಿಟ್ಟು ತೊಲಗಿ ಅಂತೇಳಿ. ಆ ಪ್ರತಿಭಟನೆ ಮಾಡಬೇಕಾದ್ರೆ ನಮ್ಮಲ್ಲಿರುವಂತಹ ಒಂದಷ್ಟು ಹಿಂದೂ ಹೋರಾಟಗಾರರು ಅದನ್ನ ತಡೆದ್ರು, ವಿರೋಧವಾಗಿ ನಿಂತ್ಕೊಂಡ್ರು, ಈಗ ಮಾಡ್ತಾ ಇದ್ದಾರಲ್ಲ ಆ ರೀತಿ. ಯಾವ ರೀತಿ ಗುಪ್ತಗಾಮಿನಿಯಾಗಿ, ಯಾವ ರೀತಿ ಏನು ಸ್ಲೋ ಪಾಯ್ಸನ್ ಆಗಿ ಈ ಏನು ಕನ್ನಡಿಗರ ಮತ್ತು ಹಿಂದೂಗಳ ಉದ್ಯೋಗವನ್ನು ಕಸಿತಾ ಇದ್ದಾರೆ, ಕನ್ನಡಿಗರ ಮತ್ತು ಹಿಂದೂಗಳ ಉದ್ಯಮಗಳನ್ನು ಕಸಿತಾ ಇದ್ದಾರೆ ಅಂತೇಳಿ ನಿಮಗೆ ಸ್ವಲ್ಪನೂ ಪರಿಜ್ಞಾನ ಇಲ್ಲ. ಧರ್ಮ ದಂಗಲ್ ಮಾಡ್ತಾರಂತೆ, ಧರ್ಮ ದಂಗಲ್.
ಧರ್ಮದಂಗಲ್ ಮಾಡ್ತಾರಂತೆ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಎತ್ಕಟ್ಟುವಂಥದ್ದು. ಇಲ್ಲಿ ಗುಪ್ತಗಾಮಿನಿಯಾಗಿ ಸ್ಲೋ ಪಾಯ್ಸನ್ ಆಗಿ ಈ ಕನ್ನಡಿಗರ ಮತ್ತು ಹಿಂದೂಗಳ ಏನು ಉದ್ಯೋಗಗಳನ್ನು ಕಸಿತಾ ಇದ್ದಾರೆ, ಕಿತ್ಕೊಳ್ತಾ ಇದ್ದಾರೆ, ಉದ್ಯಮಗಳನ್ನು ಕಿತ್ಕೊಳ್ತಾ ಇದ್ದಾರೆ. ವ್ಯಾಪಾರಕ್ಕೆ ಅಂತ ಬಂದು ಇಡೀ ಅವರ ಊರಿನವನ್ನೆಲ್ಲ ಕರ್ಕೊಂಬಂದು ಇಟ್ಕೊಂಡು ಕನ್ನಡಿಗರನ್ನ ಭಿಕ್ಷುಕರನ್ನಾಗಿ ಮಾಡಿ ಕನ್ನಡಿಗರು ಆಟೋ ಡ್ರೈವರು, ಸೊಪ್ಪು ಮಾರುವಂಥದ್ದು, ಕೂಲಿ ಮಾಡುವಂಥದ್ದು, ತರಗಾರ ಕೆಲಸ ಮಾಡುವಂಥದ್ದು, ಪ್ಲಂಬಿಂಗ್ ಕೆಲಸ ಮಾಡುವಂಥದ್ದು, ಇದಕ್ಕೆ ಹಚ್ಚಿದ್ದಾರೆ. ಇವರು ಶ್ರೀಮಂತರಾಗಿ ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಇದೇ ಕನ್ನಡಿಗರ ಮತ್ತು ಹಿಂದೂಗಳನ್ನು ಭಾವನೆಗಳನ್ನು ಬಿತ್ತಿ ಇಲ್ಲಿ ಲಾಭ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ಆಗ್ತಾ ಇರುವುದು ಅದೇ, ಇಲ್ಲಿ ಆಗ್ತಾ ಇರುವುದು ಅದೇ. ಈಗ ತಿಳ್ಕೊಳ್ಳಿ, ಈ 20 ವರ್ಷಗಳ ಹಿಂದೆ ಯಾವ ರೀತಿ ಇತ್ತು ವ್ಯಾಪಾರ. ಇವತ್ತು ಬೆಂಗಳೂರಿನ ಅವೆನ್ಯೂ ರೋಡು, ಅಕ್ಕಿಪೇಟೆ, ಬಳೆಪೇಟೆ, ಕಿಲಾರಿ ರಸ್ತೆ, BVK Iyengar ರಸ್ತೆ, ಮನವರ್ತಪೇಟೆ, ಕಾಟನ್ ಪೇಟೆ, ಇದೆಲ್ಲ ಯಾರನ್ನೇ ಇದ್ದವರು? ಎಲ್ಲ ಕನ್ನಡಿಗರಿದ್ದಂಥವ್ರು. ಇವತ್ತು ಈ ಏರಿಯಾಗಳಲ್ಲಿ ಒಬ್ಬ ಕನ್ನಡಿಗ ವ್ಯಾಪಾರಿ ಇದ್ದಾನೇನ್ರಿ? ಎಲ್ಲವನ್ನೂ ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲವನ್ನೂ ಆಕ್ರಮಿಸ್ಕೊಂಡಿದ್ದಾರೆ. ಯಾರು ಇದು? ರಾಜ್ಯೋತ್ಸವ ಮಾಡ್ತೀವಿ, ಪಟ್ಟಿ ಕೊಡಿ, ಡೊನೇಷನ್ ಕೊಡಿ, ನಾವು ಆರ್ಕೆಸ್ಟ್ರಾ ಮಾಡ್ತೀವಿ ಅಂತಿಲ್ಲ, ಅವ್ರ ಮುಂದೆ ಕೈ ಒಡ್ಡುತ್ತೀರಲ್ಲ. ಈಗ ಅನುಭವಿಸಿ, ಅನುಭವಿಸಿ. ನಿಮ್ಮ ಡೈವರ್ಸಿಟಿ ಮಾಡ್ಕೊಂಡು ಬೇರೆಯವ್ರನ್ನ ಇಟ್ಕೊಂಡು ಹಿಂದೂ ಮುಸ್ಲಿಂ ಅಂತ ಮಾಡಿಕೊಂಡು ನಿಮ್ಮನ್ನು ದಾರಿ ತಪ್ಪಿಸಿ ಈ ರೀತಿ ಗುಪ್ತಗಾಮಿನಿಯಾಗಿ ದೇವರುಗಳನ್ನು ಬಳಸ್ಕೊಳ್ಳೋವಂಥದ್ದು, ಹಿಂದೂ ದೇವರುಗಳನ್ನು ಬಳಸ್ಕೊಂಡು ಪುಸ್ತಕದಲ್ಲಿ ಪ್ರಿಂಟ್ ಮಾಡೋದು, ದೇವರ ಮೇಲೆ ಪ್ರಮಾಣ ಮಾಡಿಸೋದು, ಹಣ ಮಾಡ್ಕೊಳ್ಳೋದು, ಕೋಟಿ ಕೋಟಿ ಲಾಭ ಮಾಡ್ಕೊಳ್ಳೋವಂಥದ್ದು, ಇದು ನಡೀತಾ ಇರುವಂತಹ ವಿಚಾರ. ಒಬ್ಬ ಕನ್ನಡದ ಹೋರಾಟಗಾರರ ಮೇಲೆ ಪ್ರತಿಭಟನೆ ಮಾಡ್ತಾರೆ, ಕನ್ನಡದ ಹೋರಾಟಗಾರರ ಮೇಲೆ ಏನೋ ದಾಳಿ ಮಾಡ್ತಾರೆ ಅಂತಂದರೆ ಅರ್ಥ ಮಾಡ್ಕೊಳ್ಬೇಕ್ರಿ, ಎಷ್ಟು ಬೇಸರ ಆಗುತ್ತಲ್ವ? ಇದು ನಮ್ಮ ಕನ್ನಡಿಗರ ದುಸ್ಥಿತಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಸ್ನೇಹಿತರೆ, ಏನ್ ಹೆಸರು ನಿಮ್ದು? ತೆಗೀರಿ ಫಸ್ಟ್ ಅದನ್ನ, ರಿಮೂವ್ ಮಾಡಿ ಅದನ್ನ, ರಿಮೂವ್ ತೆಗೀರಿ ಅದನ್ನ ಬಂದು.
ವಿಡಿಯೋ ಕ್ಲೋಸ್ ಮಾಡಿ.
ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ಜಾಗನ ಹೇಳಿ ಸರ್.
ಹೌದು, ಇವರು ಇಲ್ಲಿ ಹೋಟ್ಲಿಗೆ ಬರೋ
ಯಾರೋ ಯಾವ ಊರವ್ರು ಇವರು? ಎಲ್ಲಿ ಅವ್ರು ಇವರು? ಎಲ್ಲಿ ಅವ್ರು ಇವರು?
ಇದೆಲ್ಲ ಅಡ್ಡ ಹಾಕಿ.
ತೆಗೀರಿ ಇದನ್ನ ಮೊದಲು. ಸರಿ, ತೆಗೀರಿ ಮೊದಲು ಇದನ್ನ. ಇದು ನಿಮಗೆ ರೈಟ್ಸ್ ಇಲ್ಲ. ನೀ ಎಷ್ಟು ವರ್ಷನಾರಪ್ಪ, ಇದನ್ನ ತೆಗೀದು ಫಸ್ಟ್.
ಎಲ್ಲಿಂದ ಅಂತ ಕೇಳ್ಬೇಡಿ.
ತೆಗೀರಿ ಇದನ್ನ.
ಎಲ್ಲಿ ಅಂತ ಕೇಳ್ಬೇಡಿ ನಂಗೆ.
ಏನ್ ಹೇಳ? ಬಿಡಪ್ಪ, ಇದನ್ನ ತಗೊಂಡ್ ಮುಟ್ಬೇಡಿ, ಮುಟ್ಬಾರ್ದು. ಇಲ್ಲ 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 ಇಲ್ಲ, ನೀವು ನನ್ನ ಅಲ್ಲ, ನಿನ್ನ ಅದಕ್ಕೆ ನೀ ಅಡ್ಡಕ್ಕೆ ಬರ್ಬೇಡಪ್ಪ.
ನೀವು ಬರ್ಬೇಡಿ.
ಬರ್ಬೇಡಿ, ಬರ್ಬೇಡಿ. ಅಲ್ಲ, ನೀನ್ ನಿಂತ್ಕೋ ಸೈಡ್ಗೆ.
ಬರ್ಬೇಡಿ.
ನಾವು ನಮ್ ಪರಿಚಯ ನಿನ್ಗಿಲ್ಲ. ಹಿಂದಕ್ಕೆ ನಿಂತ್ಕೋ, ಹಿಂದಕ್ಕೆ ನಿಂತ್ಕೋ. ನೀನ್ ಹಿಂದಕ್ಕೆ ನಿಂತ್ಕೋ.
ನೀವ್ ಹೋಗಿ.
ಹಿಂದಕ್ಕೆ ನಿಂತ್ಕೋ, ನೀನ್ ನಿಂತ್ಕೋ.
ನಾನು ಯಾಕೆ ಹೋಗ್ಬೇಕು?
ಏನ?
ನಾನು ಯಾಕೆ ಹೋಗ್ಬೇಕು?
ನೀನ್ ನಾನು ಯಾಕೆ ಹೋಗ್ಬೇಕು?
ರೆಕಾರ್ಡ್ ಮಾಡಬೇಡಿ.
ಹಾ, ನೀನ್ ರೆಕಾರ್ಡ್ ಅಡ್ಡ ಬರಬೇಡಪ್ಪ. ನೀನ್ ನಿಂತ್ಕೋ ಹಿಂದೆ. ನೀನ್ ಎಲ್ಲಿಂದನೋ ಬಂದ್ ಆಟ ಆಡ್ಬೇಡಪ್ಪ ಇಲ್ಲಿ. ಮಾರ್ವಾಡಿ ಮಾರ್ವಾಡಿ ಆಟಗಳು ನನ್ನ ಹತ್ರ ಬೇಡ. ಅರ್ಥ ಆಗ್ತಾ ಇದೆಯಾ?
ಹಾ? ಮಾತಾಡು, ಮಾತಾಡು, ಮಾತಾಡಾಯ್ತು. Don't touch my phone.
Marwari ಗಿರ್ವಾಡಿ.
ನನ್ ಫೋನ್ ಹಚ್ಬಾರ್ದು.
Come over here and act like
ಬೇಡ. ನಾನ್ ಕೇಳ್ತಾ ಇರೋದು ಇದನ್ನ ಹೆಂಗ್ ಹಾಕಿದ್ರಿ ನೋಡಿ ಸ್ನೇಹಿತರೆ. ಇದು ಪಬ್ಲಿಕ್, ಇದು ಪಬ್ಲಿಕ್, ಇದು ಜಾಗ ಇದು. ಇವ್ರ ತಾತನ ಮನೆ ಅನ್ನೋ ತರ ಇದನ್ನ ಹಾಕೊಂಡ ತೆಗೀರಿ ಮೊದ್ಲು ಇದನ್ನ. ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ, ನಿಂದು ಅಲ್ಲ, ನಂದು ಅಲ್ಲ, ನಿಂದು ಅಲ್ಲ, ನಿನಗೆ ಈಗಲ್ಲ. ಒಂದು ದಿನ, ಒಂದು ದಿನ ತೋರಿಸ್ತೀನಿ, ನಾನ್ ತೋರಿಸ್ತೀನಿ.
ತೋರಿಸಿ sir.
Who am I? ನಾನ್ ಯಾರು ಅನ್ನೋದನ್ನ ತೋರಿಸ್ತೀನಿ, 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 ತೋರಿಸ್ತೀನಿ. ತೆಗೀರಿ ಅದನ್ನ, ತೆಗೀರಿ, ಫಸ್ಟ್ ತೆಗೀರಿ, ತೆಗೀರಿ ಅದನ್ನ ಮೊದ್ಲು, ಮೊದ್ಲು ಅದನ್ನ ತೆಗೀರಿ.
ನಮಸ್ಕಾರ.
ನೀವು ನಮಸ್ಕಾರನು ಬೇಡ. ನೀವು ನಾನು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ.
ನೀವ್ ಎಲ್ಲಿಯವರಾಗಿ ನನ್ನ ಪ್ರಶ್ನೆ ಇಷ್ಟೇ.
ಸರ್, ಈಗ ನೋಡಿ.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ. ನನ್ನ ಪ್ರಶ್ನೆ ಇಷ್ಟೇ. ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ಏನದು?
ನಿಮ್ ಹೆಸರೇನು ಸರ್?
ಏನ್ ಹೇಳಿ?
ಮಾರ್ವಾಡಿ ಏನಾದ್ರು ಏನು?
ಹೌದು.
ಯಾಕೆ?
ಹೌದು.
ಯಾಕೆ?
ಮಾರ್ವಾಡಿ ಅಂತ
ಹೌದು.
ಯಾಕೆ?
ನಾನು ಹೇಳ್ತಾ ಇರೋದು ನೀವು ಗಾಂಚಲಿ ತೋರಿಸ್ತಾ ಇದ್ದಾರಲ್ಲ ಅಷ್ಟೊತ್ತಿಂದ.
ಏನ್ ಗಾಂಚಲಿ?
ತೆಗೀರಿ ಇದನ್ನ ಫಸ್ಟ್, ತೆಗೀರಿ ಫಸ್ಟ್ ಇದನ್ನ, ಫಸ್ಟ್ ತೆಗೀರಿ ಇದನ್ನ, ತೆಗೀರಿ ಇದನ್ನ ಫಸ್ಟ್.
ಏನ್ ಗಾಂಚಲಿ ತೋರಿಸಿದ್ರಿ?
ನೀವು ಇದನ್ನ ತೆಗೀರಿ ಅಂತ ಹೇಳ್ತಾ ತಾನೆ, ಇದನ್ನ ಹೇಳ್ತಾ ತಾನೆ ತೆಗೀರಿ ಅಂತ ಹೇಳಿ.
ತೋರಿಸ್ತಾ ಇಲ್ಲ.
ಇದನ್ನ ತೆಗೀರಿ ಅಂತ ಹೇಳ್ತಾ ತಾನೆ.
ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ಆವಾಗಿಂದ.
ನಾಟಕ ಆಡ್ತಾ ಇದ್ದೀರಾ? ನಾಟಕ ಆಡ್ತಾ ಇದ್ದೀರಾ? ಏಯ್, ನಾಟಕ ಆಡ್ತಾ ಇದ್ದೀರಾ? ಆಯ್ತು.
ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು.
ಮಾತಾಡು, ಮಾತಾಡು, ಮಾತಾಡು.
ಮರ್ಯಾದೆಯಿಂದ. ಸರ್, ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು.
ನೀ ಮಾತಾಡು. ಗೊತ್ತಾ? ತೆಗೀರಿ ಫಸ್ಟ್ ಇದನ್ನ. ಇದು ಒಂದ್ ನಿಮಿಷ, ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು?
ಮುಂದೆ
ಈ ಪ್ಲೇಸ್ ಯಾರ್ದ್ರಿ?
ಸರ್, ಒಂದ್ ನಿಮಿಷ.
ಇದು ಯಾರ್ದಿದು?
ಒಂದ್ ನಿಮಿಷ.
ಇದು ಯಾರ್ದು ಪ್ಲೇಸ್?
ನಾವಿರೋದು ಈ ಊರಲ್ಲಿ.
ಏ, ನೀವು ನಾವ್ಯಾರು? ನಾವು ಹುಟ್ಟಿ ಬೆಳೆದಿರೋರಿಲ್ಲ. ನೀವಲ್ಲ.
ನಾವು ಇಲ್ಲಿ ನಾವಿಲ್ಲಿ ಹುಟ್ಟಿದ್ದು.
ನೀವಲ್ಲ. ನೀವಲ್ಲ, ನಾವು ಹುಟ್ಟಿ ಬೆಳೆದಿರೋರಿಲ್ಲ.
ನಾವು ಇಲ್ಲಿ ಸರ್, ನಾವು
ನೀವಲ್ಲ. ಇದು ಫಸ್ಟ್ ಆಫ್ ಆಲ್ ತೆಗೀರಿ, ಫಸ್ಟ್ ತೆಗೀರಿ ಇದನ್ನ.
ಅರ್ಥ ಆಯ್ತಾ?
ಸ್ನೇಹಿತರೆ, ಜಾಗ ನೋಡಿ, ಪಬ್ಲಿಕ್ ಪ್ಲೇಸ್ ಇದು.
ಯಾರು ಇಟ್ಟಿಲ್ಲ, ಇವರೇ ಇಟ್ಟಿರೋದು.
ಕಂಪ್ಲೇಂಟ್ ಕೊಡ್ಬೇಕಾ? ಕೊಡಿ ನನ್ ಮೇಲೆ.
ನಾವ್ ಯಾರು?
ಕೊಡಿ. ಸ್ನೇಹಿತರೆ, ಇದು ಬಂದು ಪಬ್ಲಿಕ್ ಜಾಗ ನೋಡಿ ಅಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ, ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ, ನೋಡ್ತಾ ಇದ್ದೀರಾ. ತೆಗೀರಿ ಅಂದಾಗ ದಬ್ಬಾಳಿಕೆ ನೋಡಿ. ನಿಮ್ದು ಆಸ್ತಿ ಇದು.